ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಮ ಭಕ್ತರನ್ನ ಬಂಧನ ಮಾಡಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಮ ಭಕ್ತರನ್ನ ಬಂಧನ ಮಾಡಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಜಿಂದಾಬಾದ್, ಜಿಂದಾಬಾದ್,
ರಾಮ ಮಂದಿರ ಕೊಡಲ್ಲಪ್ಪ, ಬೇರೆ ರಾಮ ಮಂದಿರ ಕಟ್ಟಂದ್ರೆ ಕೊಡ್ತೀನಿ.
ಜಿಂದಾಬಾದ್, ಜಿಂದಾಬಾದ್. ಹಿಂದೂ ವಿರೋಧಿ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ,
ಬೇರೆ ಕಡೆ ರಾಮ ಮಂದಿರ ಕಟ್ಟಂದ್ರೆ ಬೇಕಾದ್ರೆ ಕೊಡೋಣ. ಅಲ್ಲಿ ಬೇಡ, ಅಯೋಧ್ಯೆಯಲ್ಲಿ ಕಟ್ಟ ರಾಮ ಮಂದಿರ.
ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ,
That is
ಕಾರಸೇವಕರನ್ನು ಬಂಧಿಸಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತ್ ಮಾತಾ ಕಿ ಜೈ. ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಕೊಡ್ ಆಮೇಲೆ ಒಂದೇ ಸಲ ಅದು ಏನಾಗ್ಬಿಡುತ್ತೆ. ಈ ಒಂದು ಪ್ರತಿಭಟನೆಯನ್ನು ಉದ್ದೇಶಿಸಿ ಬೆಂಗಳೂರು ಕೇಂದ್ರದ ಜನಪ್ರಿಯ ಲೋಕಸಭಾ ಸದಸ್ಯರು, ನಮ್ಮೆಲ್ಲರ ನಾಯಕರಾದಂತ ಪಿ ಸಿ ಮೋಹನ್ ಅವರು ಮಾತಾಡಬೇಕು ಅಂತ ಅವ್ರಲ್ಲಿ ಕೇಳ್ಕೊಂತ ಇದೀವಿ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಉಪಸ್ಥಿತಿರುವಂತಹ ಯುವ ನಾಯಕರು, ಶಾಸಕರು, ರಾಜ್ಯ ಬಿಜೆಪಿ ಅಧ್ಯಕ್ಷರು ಆದಂತಹ ಶ್ರೀ B Y Vijayendra ರವರೇ, ಪ್ರಧಾನ ಕಾರ್ಯದರ್ಶಿಗಳಾದ ಸುನಿಲ್ ಕುಮಾರ್ ಅವರೇ, ಶಾಸಕರೇ ರವಿ ಸುಬ್ರಹ್ಮಣ್ಯಂ ಅವರೇ ಹಾಗೂ ವೇದಿಕೆ ಮೇಲೆ ಉಪಸ್ಥಿತಿರುವ ಎಲ್ಲ ಪಕ್ಷದ ಶಾಸಕರೇ ಹಾಗೂ ಪದಾಧಿಕಾರಿಗಳೇ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ರಾಮ ಭಕ್ತರೇ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವಿಲ್ಲಿ ಇಡೀ ದೇಶ ಜನವರಿ ಇಪ್ಪತ್ತೆರಡನೇ ತಾರೀಕು ಏನೊಂದು ರಾಮ ಮಂದಿರ ರಾಮ ಮಂದಿರ ಒಂದು ಕ ಉದ್ಘಾಟನೆ ಆಗ್ತದೆ, ಎಲ್ಲರೂ ಕೂಡ ಸಂಭ್ರಮಿಸುತ್ತಿದ್ದಾರೆ. ನಮ್ಮ ಭಾರತ ದೇಶ ಅಲ್ಲ, ಇಡೀ ಪ್ರಪಂಚದಲ್ಲಿರುವಂತ ಎಲ್ಲ ಹಿಂದೂಗಳು ಕೂಡ ಇವತ್ತು ಒಂದು ಸಂಭ್ರಮಣೆಯನ್ನು ಮಾಡ್ತಾ ಇದ್ದಾರೆ. ಏನೊಂದು ಇಪ್ಪತ್ತೆರಡನೇ ತಾರೀಕು ಹೇಗಿರ್ಬೇಕು, ನಾವು ಹೇಗೆ ಒಂದು ಸಂಭ್ರಮ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲರ ಮನೆಯಲ್ಲೂ ಕೂಡ ದೀಪವನ್ನು ಬೆಳಗಿಸುತ್ತಾ ಒಂದು ಏನು ಒಂದು ದೀಪಾವಳಿ ತರ ಮಾಡಬೇಕು ಅಂತ ಹೇಳಿ ಎಲ್ಲರೂ ಕೂಡ ಪ್ಲಾನ್ಗಳು ಮಾಡ್ಕೊಂಡಿದ್ದಾಗ ಕಾಂಗ್ರೆಸ್ನ ಒಂದು ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇವತ್ತು ಮೂವತ್ತೊಂದು ವರ್ಷದ ಹಳೆಯ ಕೇಸನ್ನು ತೆಗೆದು ಇವತ್ತು ನಮ್ಮ ಕಾರಸೇವಕರನ್ನು ಬಂಧಿಸಿರೋದು ನಿಜವಾಗ್ಲೂ ಈ ಸರ್ಕಾರಕ್ಕೆ ಧಿಕ್ಕಾರ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಏನು ರಾಮ ಭಕ್ತರು ಇವತ್ತು ಸುಮಾರು ಐನೂರು ವರ್ಷಗಳ ಹಿಂದೆ ಏನು ಬಾಬರ್ ಧ್ವಂಸ ಮಾಡಿದ್ದನ್ನು ಅಷ್ಟು ವರ್ಷಗಳ ಐನೂರು ವರ್ಷಗಳಿಂದ ನಮ್ಮ ಒಂದು ಹಿಂದೂಗಳು ಈ ದೇಶದಲ್ಲೆಲ್ಲ ಪ್ರಪಂಚದಲ್ಲಿರುವ ಎಲ್ಲ ಹಿಂದೂಗಳು ಕೂಡ ಅದರ ಒಂದು ಆಸೆ ಇತ್ತು, ಅಲ್ಲೊಂದು ಭವ್ಯವಾದ ಒಂದು ರಾಮ ಮಂದಿರ ಬರಬೇಕು ಅಂತೇಳಿ.